ನಮಸ್ತೆ ಎಲ್ಲ ರಾಯರ ಸದ್ಭಕ್ತರಿಗೂ. ಹೂಪ್ರಸಾದ ನಾವು ಇಂದು ರಾಯರನ್ನ ಕೇಳ್ತಾ ಇರುವಂತಹ ರೀತಿ ಮತ್ತು ಅವರು ಕೊಟ್ಟಾಗ ಅದನ್ನು ಅರ್ಥೈಸ್ಕೊಳ್ತಾ ಇರುವಂತಹ ರೀತಿ ಸರಿನಾ? ಈ ವಿಷಯದ ಬಗ್ಗೆ ಅಂದರೆ ರಾಯರ ಹತ್ರ ಹೂ ಪ್ರಸಾದ ಕೇಳ್ತಿರೋದು, ನಾವು ಅವ್ರ ಹತ್ರ ನಡ್ಕೊಳ್ತಾ ಇರೋ ರೀತಿ ಒಂಥರ ಬಹಳ ನೋವನ್ಸುತ್ತೆ. ಈ ವಿಷಯ ಮಾತಾಡೋದಕ್ಕೇನೆ ಬಹಳ ನೋವನ್ಸುತ್ತೆ. ಕೆಲವೊಂದು ವಿಚಾರಗಳನ್ನ ನಾವು ರಾಯರ ವಿಷಯದಲ್ಲಿ ಸ್ಪಷ್ಟವಾಗಿ ತಿಳ್ಕೋಬೇಕು. ಹೂ ಪ್ರಸಾದದ ವಿಷಯದಲ್ಲಿ ರಾಯರು ಈಗ ಒಂದು ಮನೆಯಲ್ಲಿ ಹೂ ಪ್ರಸಾದವನ್ನು ಕೊಡ್ತಾ ಇದ್ದಾರೆ ಅಂತಂದರೆ ಏನರ್ಥ? ಆ ಮನೆಯಲ್ಲಿ ಅವರಿಗೋಸ್ಕರ ನಡೆದಂತಹ ಪೂಜೆ ಪುನಸ್ಕಾರಗಳನ್ನ ಅವರು ಸ್ವೀಕಾರ ಮಾಡಿದ್ದಾರೆ. ಸ್ವೀಕಾರ ಮಾಡಿ ಸಂತೋಷವಾಗಿ ನಿಮ್ಮ ಪಾಲಿಗೆ ನಾನಿದ್ದೀನಿ ಅನ್ನುವಂತಹ ಅರ್ಥ. ಮತ್ತು ನಿಮಗೆ ಆಶೀರ್ವಾದದ ರೂಪದಲ್ಲಿ ಒಂದು ಹೂವನ್ನು ಆಗಲಿ ಅಥವಾ ಅವರಿಗೆ ಹಾಕಿರುವಂತಹ ತುಳಸಿ ಮಣಿಗಳನ್ನು ಹಾಕಿರ್ತೇವಲ್ವ, ಅದನ್ನಾಗಲಿ ಪ್ರಸಾದವಾಗಿ ಕೊಡ್ತಾರೆ. ಅದನ್ನು ನೋಡಿದಾಗ ನಮಗೇನು ಗೊತ್ತಾಗುತ್ತೆ? ಅಲ್ಲಿ ರಾಯರ ಇರುವಿಕೆ ನಮಗೆ ಗೋಚರ ಆಗುತ್ತೆ. ಅಂತಂದರೆ ಬಹಳವಾಗಿ ನಂಬಿ ಪ್ರತಿನಿತ್ಯ ಆರಾಧನೆ ಮಾಡಿ ವರ್ಷಾನುಗಟ್ಟಲೆ ಆಗಿರುವಂಥವ್ರಿಗೆ ಅದು ವಿಶೇಷ ಅನಿಸಲ್ಲ. ಹೊಸದಾಗಿ ಪ್ರಾರಂಭ ಮಾಡ್ತಿರುವಂಥವ್ರಿಗೆ ಪೂಜೆ ಪುನಸ್ಕಾರದ ಸಂದರ್ಭದಲ್ಲಿ ರಾಯರು ಹೂ ಪ್ರಸಾದ ಕೊಟ್ಟಾಗ, ಓ ಇಲ್ಲಿ ರಾಯರು ಇದ್ದಾರೆ, ನಮ್ಮ ಪೂಜೆ ಪುನಸ್ಕಾರ ಸ್ವೀಕಾರ ಮಾಡ್ತಿದ್ದಾರೆ ಅನ್ನುವಂತಹ ಒಂದು ನಂಬಿಕೆ ಹುಟ್ಟುತ್ತೆ ಅಷ್ಟೇ. ಆದರೆ ಇದನ್ನು ವಿಶೇಷವಾಗಿ ಅರ್ಥೈಸ್ಕೋಬಾರ್ದು. ಯಾವ ರೀತಿ? ಈಗ ಒಂದು ಮನೆಯಲ್ಲಿ ನಿರಂತರವಾಗಿಯೇ ಹೂ ಪ್ರಸಾದ ಆಗ್ತಿದೆ ಅಂತಂದರೆ, ಹೂ ಪ್ರಸಾದ ಆಗ್ತಾ ಇರುವಂತಹವರ ಮೇಲೆ ಮಾತ್ರ ರಾಯರಿಗೆ ವಿಶೇಷವಾದಂತಹ ಪ್ರೀತಿ ಆದರಣೆ ಇದೆ. ಯಾರ ಮನೆಯಲ್ಲಿ ರಾಯರ ಪೂಜೆ ಪುನಸ್ಕಾರ ಮಾಡಿದ್ರೂ ಸಹ ಪ್ರಸಾದ ಆಗ್ತಾ ಇಲ್ವೋ ಅಲ್ಲಿ ಅವರಿಗೆ ರಾಯರು ಒಲ್ದಿಲ್ಲ ಅಥವಾ ರಾಯರು ಅವರಿಗೆ ಅನುಗ್ರಹ ಮಾಡಿಲ್ಲ, ಅವರ ಆಶೀರ್ವಾದ ಸಿಕ್ಕಿಲ್ಲ ಅನ್ನೋ ಭಾವನೆಗಳಿಗೆ ಬಂದುಬಿಡಬೇಡಿ. ಯಾಕೆ ಅಂತಂದರೆ ರಾಯರು ಒಂದು ಮನೆಯಲ್ಲಿ ಅವ್ರ ಮುಂದೆ ಒಂದು ದೀಪ ಹಚ್ಚಿದ ತಕ್ಷಣ ಆ ಮನೆಯಲ್ಲಿ ಅವರ ಪರಿಸ್ಥಿತಿಗಳನ್ನ ಮೊದಲು ಅವಲೋಕಿಸ್ತಾರೆ. ಅಂತಂದರೆ ಮನೆಯಲ್ಲಿ ತುಂಬ ಸಮಸ್ಯೆಗಳಿದೆ ಅಥವಾ ನೀವು ತುಂಬ ಕಷ್ಟದಲ್ಲಿದ್ದೀರಾ ಅಂತಂದಾಗ ಏನು ಮಾಡ್ತಾರೆ ಅಂತಂದರೆ, ನೀವು ಅವ್ರಿಗೇನು ಪೂಜೆ ಪುನಸ್ಕಾರಗಳನ್ನ ಮನೇಲಿ ಮಾಡ್ತಾ ಹೋಗ್ತಾ ಇರ್ತೀರಲ್ವ, ಆ ಪೂಜೆ ಮಾಡಿದಂತಹ ಪುಣ್ಯವನ್ನು ಬಳಸಿ ನಿಮ್ಮ ಕಷ್ಟಗಳನ್ನೆಲ್ಲ ಕಳೆಯೋದ್ರಲ್ಲಿ ರಾಯರು ನಿರತರಾಗಿರ್ತಾರೆ. ಈ ಹೂ ಪ್ರಸಾದ ಅನ್ನುವಂಥದ್ದು ಯಾವಾಗ ಆಗುತ್ತೆ? ರಾಯರಿಗೆ ಸಂತೋಷ ಆದಾಗ ಅಷ್ಟೇ, ತಾನಾಗಿ ಬೀಳುವಂತಹದ್ದು.
ಅವರು ಸಂತೋಷವಾಗಿ ಪ್ರಸಾದ ಕೊಡಬೇಕು ಅಂತಂದರೆ ಪೂಜೆ ಮಾಡ್ತಾ ಇರುವಂತಹ ನೀವು ಸಹ ಸಂತೋಷವಾಗಿರಬೇಕು ಅನ್ನುವಂಥದ್ದು ಅವರ ಬಯಕೆ. ನೀವೇ ತುಂಬ ಕಷ್ಟದಲ್ಲಿದ್ದು ಕೊರ್ಕೊಂಡು ಅಯ್ಯೋ ಅನ್ನೋಂತಹ ಪರಿಸ್ಥಿತಿಯಲ್ಲಿದ್ದಾಗ ಅವ್ರು ಯಾವ ಸಂತೋಷದಲ್ಲಿ ಹೂ ಕೊಡ್ತಾರೆ? ಇಷ್ಟನ್ನು ಅರ್ಥ ಮಾಡ್ಕೊಳ್ಳಿ. ಹೂ ಪ್ರಸಾದ ಆಗ್ತಾ ಇಲ್ಲ, ಮನನಲ್ಲಿ ತುಂಬ ಕಷ್ಟ ಇದೆ ಅಂತಂದಾಗ ಇದು ಹೂ ಪ್ರಸಾದ ಆಗದೇ ಇರೋದಕ್ಕೆ ಕಾರಣ. ಇದನ್ನು ನಾನು ಅನುಭವಿಸಿರೋದು ಉಂಟು. ಮನೆಯಲ್ಲಿ ನಾನು ತುಂಬ ನನಗೇನಾದರೂ ಕಷ್ಟ ಇದೆ, ನಾನು ಕಷ್ಟದಲ್ಲಿದ್ದೀನಿ ಅಂತಂದಾಗ ಎಷ್ಟೇ ನಾನು ಪೂಜೆ ಮಾಡಿದ್ರೂ ನಾನು ಆ ಕಷ್ಟದಿಂದ ಹೊರಗಡೆ ಬರೋ ತನಕ ರಾಯರಿಂದ ಹೂ ಪ್ರಸಾದ ಆಗಿರಲ್ಲ. ಸ್ವಲ್ಪ ನಾನು ಅದರಿಂದ ಹೊರಗಡೆ ಬಂದು ಮನಸ್ಥಿತಿ ತಕ್ಕ ಮಟ್ಟಕ್ಕಿದೆ ಅಂತಂದಾಗಲೇ ರಾಯರಿಂದ ಅದು ಯಾವ ವಾರನಾದರೂ ಆಗಿರ್ಬೋದು ಹೂ ಪ್ರಸಾದ ಅದು ಕಳೆದ ಮೇಲೇ ರಾಯರಿಂದ ಹೂ ಪ್ರಸಾದ ಆಗುವಂಥದ್ದು. ಅವರ ಮನಸ್ಥಿತಿನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದರಲ್ಲಿನೂ ನೀವು ತುಂಬ ಕಷ್ಟದಲ್ಲಿದ್ದೀರಾ, ಕಣ್ಣಲ್ಲಿ ನೀರು ಹಾಕ್ಕೊಂಡು ರಾಯರ ಮುಂದೆ ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಂಡು ಪೂಜೆ ಪುನಸ್ಕಾರ ಮಾಡ್ತಾ ಇದ್ದೀರಾ, ಅಂಥದ್ರಲ್ಲೂ ರಾಯರಿಂದ ಹೂ ಪ್ರಸಾದ ಆಯಿತು ಅಂತಂದರೆ ನಾನಿದ್ದೀನಿ ಅನ್ನುವಂತಹ ಭರವಸೆ ಅವರಿಂದ ನಿಮಗೆ ಸಿಕ್ಕಿರುತ್ತೆ. ಈ ಕಷ್ಟಗಳು ಶಾಶ್ವತ ಅಲ್ಲ. ನನ್ನ ಪೂಜೆ ಪುನಸ್ಕಾರಗಳನ್ನ ನೀನು ಮಾಡ್ತಾ ಹೋದಾಗ ಅದೆಲ್ಲ ಕಷ್ಟ ಕಳೆದು ಮುಂದೆ ಒಂದಿನ ನಿನಗೆ ಒಳ್ಳೆಯ ಸಮಯ ಬಂದೇ ಬರುತ್ತೆ, ಈ ಕಷ್ಟದಿಂದ ಪಾರಾಗ್ತೀಯ, ನಿನ್ನೆಲ್ಲ ಕಷ್ಟಗಳಿಗೂ ನಾನಿದ್ದೀನಿ ಅನ್ನುವಂತಹ ಭರವಸೆ ಆ ಹೂ ಪ್ರಸಾದದಲ್ಲಿ ಇರುತ್ತೆ. ಇನ್ನು ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ರಾಯರಿಂದ ಹೂ ಪ್ರಸಾದ ಆದರೆ ಏನು ಅಂತಂದರೆ ನಿಮ್ಮ ಮತ್ತು ನಿಮ್ಮ ಮನೆಯ ಮೇಲೆ ದೈವಾನುಗ್ರಹ ಇದೆ ಅನ್ನುವಂತಹ ಅರ್ಥ. ಮತ್ತು ವಿಶೇಷವಾಗಿ ರಾಯರಿಂದ ಗುರುವಾರದೊತ್ತು ಹೂ ಪ್ರಸಾದ ಆದರೆ, ಗುರುವಾರದ ದಿನಕ್ಕೆ ಮಾತ್ರ ನಾನು ಹೇಳ್ತಾ ಇರೋವಂಥದ್ದು, ಗುರುವಾರದ ದಿನ ರಾಯರಿಂದ ಹೂ ಪ್ರಸಾದ ಬಲಗಡೆ ಸಿಕ್ಕಿದ್ರೆ ತುಂಬ ಶುಭ. ಎಡಗಡೆ ಪ್ರಸಾದ ಆದರೆ ಮುಂದೆ ನಿಮ್ಮ ಮತ್ತು ನಿಮ್ಮ ಮನೆಯವರಿಗೋ ಅಥವಾ ಮನೆಗೋ ಸ್ವಲ್ಪ ತೊಂದರೆಗಳು ಎದುರಾಗಲಿದೆ, ಹುಷಾರಾಗಿರ್ರಿ, ಸ್ವಲ್ಪ ಹುಷಾರಾಗಿರಿ ಅನ್ನುವಂತಹ ಸೂಚನೆಯನ್ನು ನಿಮಗೆ ಕೊಟ್ಟಿರ್ತಾರೆ. ಆದರೆ ಗುರುವಾರ ಬಿಟ್ಟು ಬೇರೆ ದಿನಗಳಲ್ಲಿ ಅದು ಎಡಗಡೆ ಬಿದ್ರೂ ಸಹ ಅಶುಭ ಅಲ್ಲ. ಮತ್ತು ನೀವು ಪೂಜೆ ಪುನಸ್ಕಾರಗಳನ್ನ ರಾಯರಿಗೆ ಪ್ರೀತಿಯಿಂದ ನೆರವೇರಿಸಿ. ನಿಮ್ಮ ಪೂಜೆ ಅವರಿಗೆ ಅರ್ಪಿತ ಆಗಿದೆ ಅಂತಂದರೆ ಅವರು ಪ್ರೀತಿಯಿಂದ ತಾನಾಗಿ ಕೊಟ್ಟರೆ ಮಾತ್ರ ಹೂ ಪ್ರಸಾದ ಶುಭ. ಆದರೆ ಅವ್ರಿಗೆ ಹೂ ಪ್ರಸಾದಕ್ಕಾಗಿ ಕೈ ನೀಡಿ ಬಲವಂತ ಮಾಡಬೇಡಿ. ಹೂ ಕೊಡಿ, ಹೂ ಕೊಡಿ, ಹೂ ಕೊಡಿ. ಅವರು ಒಂದು ಹೂ ಪ್ರಸಾದ ಕೊಡ್ತಾರೆ ಅಂತಂದರೆ ಸುಮ್ಮನೆ ನಮ್ಮ ಪೂಜೆ ಪುನಸ್ಕಾರಗಳನ್ನ ಮಾತ್ರ ನೋಡಿಬಿಟ್ಟು ಅವರು ಹೂ ಪ್ರಸಾದ ಕೊಡಲ್ಲ. ನಮ್ಮ ಮನೆಯ ಇಡೀ ಸದಸ್ಯರ ಮನೆಯ ಪರಿಸ್ಥಿತಿ ಏನು, ಮನೆ ಯಾವ ಪರಿಸ್ಥಿತಿನಲ್ಲಿದೆ, ಮನೆ ಸದಸ್ಯರ ಮನಸ್ಥಿತಿಗಳು ಹೇಗಿದೆ, ಇವರೇನಾದರೂ ಕಷ್ಟದಲ್ಲಿದ್ದಾರಾ, ಮುಂದೆ ತೊಂದರೆಗಳು ಎದುರಾಗೋಂಥದ್ದು ಏನಾದರೂ ಇದೆಯಾ, ಇದೆಲ್ಲವನ್ನು ನೋಡಿ ಅವರು ಸಮಚಿತ್ತದಲ್ಲಿದ್ದರೆ, ಎಲ್ಲವೂ ಸರಿ ಇದ್ದರೆ ರಾಯರಿಂದ ಹೂ ಪ್ರಸಾದ ಆಗುವಂಥದ್ದು. ನಾವು ಏನು ಇದೆಲ್ಲ ಯಾವುದನ್ನೂ ತಿಳಿದಲೇ ರಾಯರಿಗೆ ಹೂ ಪ್ರಸಾದಕ್ಕಾಗಿ ಬಲವಂತ ಮಾಡಬಾರ್ದು.
ಯಾಕೆ ಅಂತಂದರೆ ರಾಯರು ಮಗುವಿನ ಮನಸ್ಸುಳ್ಳವರು. ಯಾಕೆ ಅಂತಂದರೆ ನೀವೀಗೆಲ್ಲ ಬೇರೆ ದೇವರುಗಳನ್ನ ನಾವು ರಾಯರಿಗೆ ಹೋಲಿಕೆ ಮಾಡಿದಾಗ ಒಂದು ಸರ್ತಿ ನಾವು ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದೇ ಆಗ್ಬೋದು, ಅಥವಾ ರಾಯರನ್ನು ನಾವು ನಂಬಿದ್ದಾದಮೇಲೆ ಇರ್ಬೋದು, ಬೇರೆಲ್ಲ ದೇವರುಗಳಿಗಿಂತ ರಾಯರಿಂದ ನಮಗೆ ಸಿಕ್ಕಿರುತ್ತೆ. ಇದು ಎಷ್ಟೋ ಕೋಟ್ಯಾಂತರ ಜನ ಭಕ್ತರಿಗೆ ಅನುಭವಕ್ಕೆ ಬಂದಿರುವಂಥದ್ದು ಹೌದು. ಯಾಕೆ ಅಂತಂದರೆ ಆ ರೀತಿಯ ಮಗುವಿನ ಮನಸ್ಸುಳ್ಳವರು ರಾಯರು. ನಾವು ಎಂತೆಂಥದ್ದೋ ಪರಿಸ್ಥಿತಿಲಿದ್ದಾಗ ಕೈ ನೀಡಿ ಬಲವಂತವಾಗಿ ಅವ್ರಿಗೆ ಹೂ ಕೊಡಿ ಅಪ್ಪಾಜಿ, ಹೂ ಕೊಡಿ, ಹೂ ಕೊಡಿ, ಹೂ ಕೊಡಿ ಅಂತಂದು ಅವ್ರನ್ನ ಬಲವಂತ ಮಾಡಿ ಪ್ರಸಾದಕ್ಕೋಸ್ಕರ ಬೇಡಿ ಅದನ್ನು ಇಸ್ಕೊಂಡ್ರೆ ಅದು ನಮಗೆ ಶುಭ ಅಲ್ಲ, ಅಷ್ಟು ನಮಗೆ ಅದು ಸಮ್ಮತ ಅಲ್ಲ. ಅವರು ತಾನೇ ತಾನಾಗಿ ಪ್ರೀತಿಯಿಂದ ಕೊಡಬೇಕು. ಖಂಡಿತವಾಗಿ ಕೊಡ್ತಾರೆ, ಖಂಡಿತವಾಗಿ ಕೊಡ್ತಾರೆ. ತತ್ಕ್ಷಣಕ್ಕೆ ಯಾರಿಗೆಲ್ಲ ಮನೆಗಳಲ್ಲಿ ಹೂ ಪ್ರಸಾದ ಆಗ್ತಿಲ್ಲ ಅವರು ದಯವಿಟ್ಟು ರಾಯರನ್ನ ಹೂ ಪ್ರಸಾದ ಕೇಳಿ ಅಂತ ಹೇಳಿ ಅವ್ರಿವ್ರನ್ನ ನೀವು ಕೇಳೋದನ್ನು ಬಿಡಿ. ನೀವು ಪೂಜೆ ಪುನಸ್ಕಾರದಲ್ಲಿ ನಿರತರಾಗಿ. ತುಂಬ ಲಾಂಗ್ ವಿಡಿಯೋ ಆಗುತ್ತೆ. ಈ ಹೂ ಪ್ರಸಾದದ ವಿಷಯದಲ್ಲೇ ಇನ್ನೊಂದಷ್ಟು ನನ್ನ ಮಾತುಕತೆಗಳನ್ನ ನೆಕ್ಸ್ಟ್ ವಿಡಿಯೋಸಲ್ಲಿ ಹಾಕಿ ಸರಿಯಾದಂತಹ ರೀತಿಯಲ್ಲಿ ನೀವು ಯಾವ ರೀತಿ ಮನೆಯಲ್ಲಿ ರಾಯರನ್ನ ಹೂ ಪ್ರಸಾದ ಕೇಳೋಣಂಥದ್ದನ್ನು ಸಹ ವಿಡಿಯೋ ಹಾಕ್ತೀನಿ. ಆದಷ್ಟು ನೀವು ರಾಯರ ಸೇವೆಯಲ್ಲಿ ನಿರತರಾಗಿ ಭಕ್ತಿಯಿಂದ ನಿಷ್ಠೆಯಿಂದ ಅವರ ಸೇವೆನ ಮಾಡಿ. ನಿಮ್ಮ ಮನೆಗಳಲ್ಲೇ ಅವರು ಬರ್ತಾರೆ, ಹೂ ಪ್ರಸಾದವನ್ನು ಕೊಡ್ತಾರೆ, ನಿಮ್ಮೆಲ್ಲ ಕಷ್ಟಗಳಿಂದ ನಿಮ್ಮನ್ನು ಪಾರು ಮಾಡ್ತಾರೆ. ಹೂ ಪ್ರಸಾದಕ್ಕೋಸ್ಕರ ಅವ್ರಿಗೆ ಬಲವಂತ ಮಾಡಬೇಡಿ, ಅವ್ರಿವ್ರನ್ನ ಕೇಳಬೇಡಿ. ಇನ್ನಷ್ಟು ವಿಚಾರಗಳು ಮುಂದಿನ ವಿಡಿಯೋನಲ್ಲಿ ಬರುತ್ತೆ. ಎಲ್ರಿಗೂ ನಮಸ್ಕಾರ.